ಕುಲ ಕುಲ ಕುಲವೆಂದು ಒಡೆದಾಡಿದ್ದೀರಿ, ನಿಮ್ಮ ಕುಲದಳೆಯನ್ನೇನಾದರೂ ಬಲ್ಲಿರಾ ಬಲ್ಲಿರಾ ಎಂಬ ಕೀರ್ತನೆಯಿಂದ ಪ್ರಸಿದ್ಧರಾದ ದಾಸ ಪರಂಪರೆಯಲ್ಲಿ ಬರುವ ದಾಸಶ್ರೇಷ್ಠ ಮಧ್ವಾಚಾರ್ಯರ ದ್ವೈತ ತತ್ವದ ಅನುಯಾಯಿ ಮತ್ತು ವ್ಯಾಸತೀರ್ಥರ ಶಿಷ್ಯರಾಗಿದ್ದ ಹರಿದಾಸ ಸಂತ ಕನಕದಾಸರ ಕನಕದಾಸ ಜಯಂತಿಯ ಶುಭಾಶಯಗಳು. ತಂದೆ ಬೀರಪ್ಪ ನಾಯಕ ಮತ್ತು ತಾಯಿ ಬಿಚ್ಚಮ್ಮ ಎಂಬ ದಂಪತಿಗಳಿಗೆ ಜನಿಸಿದ ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ನಳಚರಿತ್ರೆ, ಮೋಹನ ತರಂಗಿಣಿ, ಹರಿಭಕ್ತ ಸಾರ, ರಾಮಧಾನ್ಯ ಚರಿತ್ರೆ ಇವರ ಪ್ರಮುಖ ಕೃತಿಗಳು. ಮನದಲ್ಲಿ ಕಪಟವಿಟ್ಟುಕೊಂಡು ಎಷ್ಟು ಜಪ ಮಾಡಿದರೇನು ಫಲ, ವೇದ ಶಾಸ್ತ್ರಗಳನ್ನೋದಿ ಬಾಯಾರಿದರೇನು ಫಲ. ಹೀಗೆ ನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಸಾಕಷ್ಟು ಉಪದೇಶಗಳನ್ನು ತಮ್ಮ ಕೀರ್ತನೆಯ ಮೂಲಕ ಸಾರಿದ ಶ್ರೇಷ್ಠರೇ ಶ್ರೀ ಕನಕದಾಸರು. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರೂ ದನಿ ಕೇಳಲಿಲ್ಲವೇ ಹರಿಯೇ ಎಂದು ಭಕ್ತಿ ಸುಧಾರಿಸಿ ಶ್ರೀಕೃಷ್ಣನನ್ನೇ ಒಲಿಸಿಕೊಂಡು ತಿರುಗುವಂತೆ ಮಾಡಿ ಕಿಂಡಿಯ ಮೂಲಕವೇ ದರ್ಶನ ಪಡೆದ ಶ್ರೇಷ್ಠರಲ್ಲೇ ಶ್ರೇಷ್ಠರು ಶ್ರೀ ಕನಕದಾಸರು.